ಇವ್ರು ಡೌ ಇವ್ರು ಡೌದು ರಾಶಿ ಮೇಷ. ಅದು ದಾಸರಹಳ್ಳಿ ಸಿನಿಮಾದಲ್ಲಿ ಸೂಪರ್ ಆಗಿದೆ. ಸಮಾಜ ಸಂದೇಶ, ಸಮಾಜಕ್ಕೆ ಒಂದು ಏನು ಅದೆಲ್ಲ ಬಿಡೋ ಸಿಗರೆಟ್.
ಮೇಷ ಮೇಷ. ಇವನ್ ಸುಳ್ಳು ಹೇಳ್ತಾನೆ, ನೀವು ಹೆಸರು ಮೇಷನೇ.
ಅಯ್ಯೋ ಅಣ್ಣ, ಏನಿಲ್ಲ ಅಣ್ಣ, ನಾವು ಹೇಳ್ತೀರಿ ಇವಾಗ ಎಣ್ಣೆ ಅಣ್ಣ, ಒಂದು ಎಣ್ಣೆ ನಾನು ಹೇಳ್ತಲ್ಲ ಅಣ್ಣ, ನಾವೆಲ್ಲ ಅಷ್ಟೇ ಅಣ್ಣ, ಇವಾಗ ಜಾಲಿ ಮಾಡಕ್ಕೆ ಎಂಜಾಯ್ ಮಾಡಕ್ಕೆ ನಾವಂದ್ರೆ ಎಲ್ಲ ಪ್ರತಿಯೊಬ್ಬರು ಎಣ್ಣೆ ಹೊಡಿತೀವಿ, ಎಂಜಾಯ್ ಮಾಡ್ತೀವಿ. ಎಣ್ಣೆ ಹೊಡೆದ್ಬಿಟ್ಟು ಜಗಳಗಳಾಗುತ್ತೆ, ಧೈರ್ಯ ಬರುತ್ತೆ, ಎಲ್ಲ ಬರುತ್ತೆ. ಬಟ್ ಆ ಎಣ್ಣೆ ಹೊಡೆಯೋದ್ರಿಂದ ಮನೆಯಲ್ಲಿ ಎಷ್ಟೆಷ್ಟು ಎಫೆಕ್ಟ್ ಆಗ್ತಿದೆ, ಎಷ್ಟೆಷ್ಟು ಪ್ರಾಬ್ಲಮ್ ಆಗ್ತಿದೆ, ಅಮ್ಮ ನಮ್ಮ ತಾಯಿ ಆಗಿರ್ಬೋದು, ನಮ್ಮ ಮದುವೆ ಆಡ್ಕೊಳ್ಳೋ ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಎಲ್ಲ ಎಷ್ಟೆಷ್ಟು ತೊಂದರೆ ಅನುಭವಿಸ್ತಿದ್ದಾರೆ ಅನ್ನೋದು ತುಂಬಾ ಕ್ಯೂಟ್ ಆಗಿ ಒಂದು ತುಂಬಾ ತುಂಬಾ ಕ್ಯೂಟ್ ಆಗಿ ತೋರಿಸ್ತಾರೆ ಅಣ್ಣ.
ಇವ್ರ ಮನೇಲಿ ಅವಾಗ ಅವಾಗ ಆಗ್ತಾ ಇರುತ್ತೆ.
ಇನ್ನೊಂದು ಮಾತು ಹೇಳ್ಬಿಡ್ತೀನಿ ಅಣ್ಣ. ಅಣ್ಣ, ದಾವಣಗೆರೆ ದೋಸೆ ಮೇಲೆ ಹಾಕ್ಬೇಕು ಬೆಣ್ಣೆ, ದಾವಣಗೆರೆ ದೋಸೆ ಮೇಲೆ ಹಾಕ್ಬೇಕು ಬೆಣ್ಣೆ, ಆದ್ರೆ ಪ್ರತಿಯೊಬ್ರು ಬಿಡ್ಬೇಕು ಕುಡಿಯೋಂತ ಎಣ್ಣೆ. ಅಂದ್ರೆ ಕುಡೀರಿ, ಕುಡಿಯೋದೇ ಬಿಟ್ಬಿಡಿ ಅಂತ ಹೇಳ್ತಿಲ್ಲ, ಬಟ್ ಯಾವಾಗಾದ್ರೂ
15 ಬೀರ್ ಕುಡಿ ದಿನಕ್ಕೆ.
ಅಣ್ಣ ಏನಂದ್ರೆ ಎಣ್ಣೆ ಹೆಂಗ್ ಕುಡಿಬೇಕಂದ್ರೆ, ಎಣ್ಣೆ ಕುಡಿದ್ಮೇಲೆ ನಾವು ಇಲ್ಲ, ನಾವು ಎಣ್ಣೆನ ಕುಡಿದು ಮಜಾ ಮಾಡ್ಬೇಕು. ಆದ್ರೆ ಎಣ್ಣೆ ನಮಗೆ ಕುಡಿಯೋ ತರ ನಾವು ಕುಡಿಬಾರ್ದು ಯಾವತ್ತೂ. ನಾವು ಕುಡಿದ್ಬಿಟ್ಟು ಅದೇ ನಾವು ಕುಡಿದ್ಬಿಟ್ಟು ಎಂಜಾಯ್ ಮಾಡ್ಬೇಕು ಅದನ್ನ. ಆದ್ರೆ ನಮ್ಗೆ ಎಣ್ಣೆ ನಮ್ಮನ್ನ ಕುಡಿದ್ಬಿಟ್ಟು ಅದು ಎಂಜಾಯ್ ಮಾಡ್ಬಾರ್ದು. ಆ ತರ ಯಾವತ್ತೂ ಆಗ್ಬಾರ್ದು. ನಾವು ನೋಡಿ ಎಣ್ಣೆ ಹೊಡೆದಾಗ ಏನೇನ್ ಪ್ರಾಬ್ಲಮ್, ಎಲ್ಲಾ ಪ್ರಾಬ್ಲಮ್ಸ್ ಆಲ್ಮೋಸ್ಟ್ ಆಗೋದು ಈ ನಶೆಯಲ್ಲೇನೆ. ಎಲ್ಲಾರು ನೀವು ಒಂದ್ಸಲಿ ಯೋಚನೆ ಮಾಡಿ ನೋಡಿ, ಎಲ್ಲಾರು ಅಷ್ಟೇ, ಪ್ರತಿಯೊಂದು ಪ್ರಾಬ್ಲಮ್ ಎಲ್ಲ ಆಗೋದು ನಶೆಯಲ್ಲೇನೆ. ಸೊ ನಶೆ ಜಾಸ್ತಿ ಬೇಡ, ಜಾಸ್ತಿ ಎಣ್ಣೆ ಹೊಡೆಯೋದಿಲ್ಲ ಬೇಡ. ಯಾವಾಗಾದ್ರು ಒಂದ್ಸಲಿ, ಯಾವಾಗಾದ್ರು ಒಂಚೂರು ಚೂರು ಚೂರು ತಗೊಳ್ಳಿ, ಏನು ಟೆನ್ಷನ್ ಇರುತ್ತೆ, ಪ್ರಾಬ್ಲಮ್ ಇರುತ್ತೆ, ಚೂರು ಚೂರು ತಗೊಳ್ಳಿ, ತಗೋಬಾರ್ದು ಅಂತಲ್ಲ. ಬಟ್ ಅದರಿಂದ ಏನೇನ್ ಎಫೆಕ್ಟ್ ಆಗ್ತಿದೆ ಆ ಹಳ್ಳಿ ಕಡೆ ಎಲ್ಲ, ಇವಾಗ ತುಂಬಾ ಹಳ್ಳಿಗಳಿದೆ, ಅಲ್ಲೆಲ್ಲ ಏನೇನ್ ಎಫೆಕ್ಟ್ ಆಗ್ತಿದೆ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಒಂದ್ ಮಾತು ಹೇಳ್ಬಿಡ್ತೀನಿ ಅಣ್ಣ, ಇದಂತೂ ಎಣ್ಣೆ ಬಿಡೋದ್ರ ಬಗ್ಗೆ ಸಿನಿಮಾ ಮಾಡಿದೆ, ಆದ್ರೆ ಒಂದ್ ಮಾತ್ರ ಹೇಳ್ತೀನಿ ಅಣ್ಣ, ಎಣ್ಣೆ ಹೊಡೆದ್ರೆ ಎಲ್ಲರಿಗೂ ಬಂದ್ಬಿಡುತ್ತೆ ಜೋಶು, ಎಣ್ಣೆ ಹೊಡೆದ್ರೆ ಎಲ್ಲರಿಗೂ ಬಂದ್ಬಿಡುತ್ತೆ ಜೋಶು. ಆದ್ರೆ ಎಣ್ಣೆ ಹೊಡೆಯೋದ್ರಿಂದ ಆಗೋ ಎಫೆಕ್ಟ್ ಆಗಿ ತೋರಿಸಿರೋದು ನಮ್ಮ ಅಣ್ಣ ಉಮೇಶ್. ಏನ್ ಎಫೆಕ್ಟ್ ಆಗುತ್ತೆ ಅಣ್ಣ, ಪ್ರಾಣಗಳೇ ಹೋಗ್ಬಿಡುತ್ತೆ ಅಣ್ಣ, ಪ್ರಾಣಗಳೇ ಹೋಗ್ಬಿಡುತ್ತೆ, ಮರ್ಯಾದೆ ಹೋಗ್ಬಿಡುತ್ತೆ. ನಿಮ್ಗೆ ಕಂಪ್ಲೀಟ್ ಆಗಿ ಮನುಷ್ಯ ಅನ್ನೋದೇ ಯಾರು ನೋಡಲ್ಲ, ಒಂದು ಮೃಗನ್ ತರ ನೋಡ್ತಾರೆ ಎಣ್ಣೆ ಹೊಡಿತಾ ಇದ್ರೆ. ಅದಕ್ಕೆ ಯಾವಾಗಾದ್ರು ಒಂಚೂರು ಲೈಟ್ ಆಗಿ ಹೊಡೀರಿ. ತುಂಬಾ ಒಳ್ಳೆ ಒಂದು ಚೆನ್ನಾಗಿ ಒಳ್ಳೆ ಒಂದು ಸಂದೇಶ ಕೊಟ್ಟಿದ್ದಾರೆ ದಾಸರಹಳ್ಳಿ ಒಂದು ಸಿನಿಮಾ. ಅದು ಇನ್ನೊಂದು ಮಾತು ಹೇಳ್ತೀನಿ ಅಣ್ಣ, ಒಂದ್ ಕ್ವಾರ್ಟರ್ ಹೊಡೆದ್ರೆ ಇವ್ನು ಆಗ್ಬಿಡ್ತಾನೆ ಟೈಟು, ಒಂದು ಕ್ವಾರ್ಟರ್ ಹೊಡೆದ್ರೆ ಇವ್ನು ಆಗ್ಬಿಡ್ತಾನೆ ಟೈಟು. ಆದ್ರೆ ದಾಸರಹಳ್ಳಿ ಸಿನಿಮಾದಲ್ಲಿ ಪ್ರತಿಯೊಂದು ಸಕ್ಕತ್ತಾಗಿದೆ ಫೈಟು, ಫೈಟ್ ಫೈಟ್ಸು ಫೈಟು ಬರೋರು
ವಾವ್,
ಸೆಕೆಂಡ್ ಹಾಫ್ ಫಸ್ಟ್ ಹಾಫ್ ಅಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಇತ್ತಲ್ಲ ಮಚ್ಚ ಫೈಟ್ಗಳೆಲ್ಲ ಮಸ್ತಾಗಿ ಮಾಡಿದೀರ.
ಫೈಟ್ಸ್ ಮಾತ್ರ ಅಣ್ಣ, ಒಳ್ಳೆ ಒಳ್ಳೆ ಫೈಟ್ಸ್ ಕೊಟ್ಟಿದ್ದಾರೆ. ಒಂದೊಳ್ಳೆ ನಮ್ಗೇನೆ ಅನ್ಸುತ್ತೆ ಈ ಸಿನಿಮಾ ನೋಡ್ತಿರ್ಬೇಕಾದ್ರೆ, ಅಯ್ಯೋ ನಾವು ಇಷ್ಟು ಮಾಡ್ತಿದೀವಲ್ಲ, ಇಷ್ಟು ಕುಡಿತಿದೀವಲ್ಲ, ನಮ್ ಫ್ಯೂಚರ್ ಹಿಂಗ್ ಆಗುತ್ತಾ ಅಂತ ಅಂದ್ಬಿಟ್ಟು ಪ್ರತಿಯೊಬ್ರು ಯೋಚನೆ ಮಾಡ್ತಾರೆ. ದಯವಿಟ್ಟು ಕುಡಿಯೋದು ಸ್ವಲ್ಪ ಕಡಿಮೆ ಮಾಡಿ. ನಮ್ಮ ಮಹಾತ್ಮ ಗಾಂಧಿ ಅವರು ಹೇಳಿರ್ಬೋದು ಕುಡಿತಾ ಬೇಡ ಅನ್ನೋದು, ಅದೊಂದೊಂದು ಲಾಸ್ಟಿಗೆ ಒಂದು ಬರುತ್ತೆ. ಸೊ ತುಂಬಾ ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಸೊ ಪ್ರತಿಯೊಬ್ರು ಬಂದ್ಬಿಟ್ಟು ಸಿನಿಮಾ ನೋಡಿ ನಿಮಗೆ ಗೊತ್ತಾಗುತ್ತೆ ಹೇಗಿದೆ ಅಂತ. ಸತ್ಯ ಏನೋ ಹೇಳ್ತೀರಾ?
ಓಕೆ ಓಕೆ.
ಇನ್ನು ಒಂದೇ ಕ್ವಾರ್ಟರ್ ಕುಡಿಯಕ್ ಬಿಡಿಲ್ಲ, ಎರಡು ಕ್ವಾರ್ಟರ್ ಹೊಡಿತೀನಿ.
ಎಣ್ಣೆ ಸಾಂಗ್ ಹೆಂಗಿತ್ತು ಸತ್ಯ?
ಏಯ್ ಸಖತ್ತಾಯ್ತು.
ಅದೆಲ್ಲ ನೋಡಿದಾಗ ಏನಂದ್ರೆ ನಮಗ್ ಕುಡಿಬೇಕು ಅನ್ಸುತ್ತೆ, ಆದ್ರೆ ಸಿನಿಮಾ ಪೂರ್ತಿ ನೋಡಿದಾಗ ಏನಂದ್ರೆ ಎಲ್ಲೋ ಇಳಿಸ್ಬಿಡುತ್ತೆ.
ಹಾ ಇರೋ ಮಚ್ಚ, ನನಗೆ ಅಣ್ಣ ಧರ್ಮಣ ನಿಮ್ದು ಕಣ್ ಕಣ್ಣ ಸಲಿಗೆ ನೂರಾರು ಸಾರಿ ನೋಡಿದರು, ಇದೆಲ್ಲ ever green song. Second half ಅಲ್ಲಿ ಅದೇ ತರ ಒಂದು ಸಾಂಗ್ ಇಕ್ಕಿದ್ದೀರ ಅಣ್ಣ, ಚೆನ್ನಾಗಿತ್ತು, ಸಖತ್ ಬಿಡಿ ಅಣ್ಣ ನಿಮ್ ಆಕ್ಟಿಂಗ್ ಎಲ್ಲ. ನೀವು ಬರೋ ಸೀನ್ಸ್ ಎಲ್ಲ ಮಸ್ತಾಗಿರುತ್ತೆ.
ಒಳ್ಳೆ ಸಾಂಗ್ಸ್. ಧರ್ಮಣ್ಣನ ಬಗ್ಗೆ ಒಂದೇ ಒಂದು ಮಾತಾಡ್ಬಿಡ್ತೀನಿ ಅಣ್ಣ. ನಾನೆಲ್ಲಾರು ಕರೀತಾರೆ ಪ್ರೀತಿಯಿಂದ ನವಾಜ್ ಭಾಯಿ, ನಾನೆಲ್ಲರೂ ಕರೀತಾರೆ ಪ್ರೀತಿಯಿಂದ ನವಾಜ್ ಭಾಯಿ. ಆದ್ರೆ ಸೋಷಿಯಲ್ ಮೆಸೇಜ್ಗೋಸ್ಕರ ಈ ಸಿನಿಮಾ ಮಾಡಿದ್ದಾರೆ. ನಮ್ ಧರ್ಮ ಕೀರ್ತಿರೋದು ಚಾಕ್ಲೇಟ್ ಬಾಯಿ.
ಸೋಷಿಯಲ್ಗೋಸ್ಕರ ಒಂದು ಒಳ್ಳೆ ಮೆಸೇಜ್ ಮಾಡಿದ್ದಾರೆ. ಸಾಂಗ್ಸು, ಫೈಟ್ಸು, ಮೇಕಿಂಗು, ನೀವು ಮೇಕಿಂಗ್ ತಗೊಂಡ್ರೆ ನಿಮ್ ಕತೆ ಅನ್ನೋದೇನಿದೆ, ಕತೆ ಬಂದ್ಬಿಟ್ಟು ಸಮಾಜಕ್ಕೆ ಒಂದು, ನಾನು ಅಂದಿರೋ ಅಷ್ಟೇ, ಪ್ರತಿಯೊಬ್ಬರು ಜೀವನ ನಮ್ಮ ಜೀವನದಲ್ಲಿ ಏನೇ ನಡೆಯುತ್ತೆ ಅದು ಹಂಗೆ ಎತ್ತಿಕ್ಬಿಟ್ಟಿದ್ದಾರೆ. ಸೊ ಬಂದು ಒಂದ್ಸಲ ನೋಡಿ ಸಿನಿಮಾನ ಎಲ್ಲರೂ.
ಮಾಸ್ಟರ್ ಕಪಿಲ್ ಮಾಸ್ಟರ್ ಸಿಕ್ಸ್ ಹೊಡೆದಾರ, ಫೋರ್ ಹೊಡೆದಾರ? ಶ್ರೀನಿವಾಸ್ ಕಪಿಲ್ ಸಿಕ್ಸ್ ಹೊಡೆದಾರ, ಫೋರ್ ಹೊಡೆದಾರ? ಕಪಿಲ್ ಮಾಸ್ಟರ್.
ಅಣ್ಣ, ಕ್ರಿಕೆಟ್ ಆಡ್ಬೇಕಾದ್ರೆ ಇರುತ್ತೆ ಬಾಲು, ಕ್ರಿಕೆಟ್ ಆಡ್ಬೇಕಾದ್ರೆ ಇರುತ್ತೆ ಬಾಲು. 100% ಸಿಕ್ಸ್ ಹೊಡೆದಿದ್ದಾರೆ ಡೈರೆಕ್ಟರ್ ಕಪಿಲ್.
ವಾವ್.
ಬಂದ್ ನೋಡಿ ಸಿನಿಮಾ, ಗೊತ್ತಾಗುತ್ತೆ. ಬಟ್ ಅದೇ ಹೇಳ್ತಿರೋದು, ಎಣ್ಣೆ ಒಂಚೂರು ಕಡಿಮೆ ಮಾಡಿ, ಕುಡಿಯೋದೇ ಬಿಡಬೇಡಿ, ಕುಡೀರಿ ಯಾವಾಗಾದ್ರೂ, ಬಟ್ ಕಡಿಮೆ ಕುಡೀರಿ, ದಯವಿಟ್ಟು ಕಡಿಮೆ ಕುಡೀರಿ.
ದಾಸರಹಳ್ಳಿ ಅಲ್ಲೇ ಇದೆ ಹಳ್ಳಿ ಅಂತ. ಹಳ್ಳಿಗಳಿಗೆ ಮಾತ್ರ ಸೀಮಿತ ಅಂತ ಕೆಲವರು ಅನ್ಕೋತಾರೆ. ಇಲ್ಲ, ಒಳ್ಳೆ ವಿಷಯ ತಿಳ್ಕೊಳ್ಳೋಕ್ಕೆ ಹಳ್ಳಿ ಆದ್ರೇನು ದಿಲ್ಲಿ ಆದ್ರೇನು ತಿಳ್ಕೊಬೇಕು. ಇದರಲ್ಲಿ ಆ ಒಂದು ಒಳ್ಳೆ ವಿಷಯನ ಕೊಟ್ಟಿದ್ದಾರೆ, ಅಂದರೆ ಕುಡಿಯೋದ್ರ ಬಗ್ಗೆ. ಇದೇನು ಇದು ಮಾಮೂಲಿ ಅದೆಲ್ಲರೂ ಕೊಡುವಂಥದ್ದು ಹೇಳುವಂಥದ್ದೇ ಅಂತ ಅನ್ನಿಸ್ಬೋದು. ಬಟ್ ಹಂಗಂತ ಹೇಳಿ ಯಾರೂ ಚೇಂಜ್ ಆಗಿಲ್ಲ. ಕೆಲವರು ಕುಡಿಯೋರು ಕುಡಿತಾನೇ ಇದ್ದಾರೆ, ಅಂಥವ್ರಿಗೆ ಈ ಸಿನಿಮಾ. ಬಟ್ ತಿಳ್ಕೊಳ್ಳೋಕ್ಕೆ ಎಲ್ಲರೂ ಬರಬೇಕು ಅಂತ ನನ್ನ ಅನಿಸಿಕೆ. ಪಾಪ ಅವರು ಕಷ್ಟಪಟ್ಟು ಪ್ರೊಡ್ಯೂಸರ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಕಪಿಲ್ ಅವರು ಮತ್ತು ಉಮೇಶ್ ಅವರೆಲ್ಲ ಮಾಡಿದ್ದಾರೆ. ನೀವೆಲ್ಲ ಥಿಯೇಟ್ರಿಗೆ ಬಂದು ನೋಡಿದ್ರೆ ಮಾತ್ರ ಅವರು ಮತ್ತೆ ಸಿನಿಮಾ ಮಾಡೋಕ್ಕಾಗೋದು. ದಯವಿಟ್ಟು ಬಂದು ಎಲ್ಲರೂ ಹಾರೈಸಿ ಅಂತ ಕೇಳ್ಕೊತೀನಿ.